ಪ್ರಗತಿ ಮೀಡಿಯಾದವರು ಆಯೋಜಿಸಿದ ಎರಡ್ ಸಾವಿರದ ಇಪ್ಪತ್ತೈದರ ಗ್ಲೋಬಲ್ ಐಕಾನಿಕ್ ಎಕ್ಸಲೆನ್ಸ್ ಅವಾಡ್ ಕಾರ್ಯಕ್ರಮವು ಮೇ ಒಂದರ ಗುರುವಾರ ಸಂಜೆ ಏಳು ಮೂವತ್ತಕ್ಕೆ ಹೈಡ್ ಪಾರ್ಕ್ ಹೋಟೆಲ್, ಬೆಂಗಳೂರಿನಲ್ಲಿ ಅದ್ದೂರಿಯಾಗಿ ಮೂಡಿಬಂದಿತು. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ಜಾಗತಿಕ ಶ್ರೇಷ್ಠತಾ ಸಾಧನೆ ಪ್ರಶಸ್ತಿ ಹಾಗೂ ಗ್ಲೋಬಲ್ ಐಕಾನಿಕ್ ಎಕ್ಸಲೆನ್ಸ್ ಅವಾಡ್ ಎರಡ್ ಸಾವಿರದ ಇಪ್ಪತ್ತೈದರ ಪ್ರಶಸ್ತಿಗಳನ್ನು ರಾಜ್ಯ, ದೇಶ ಹಾಗೂ ವಿದೇಶದ ಸಾಧಕರಿಗೆ ಆಯ್ಕೆ ಮಾಡಿ ಗೌರವಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಕಿರಿಯ ಹಾಗೂ ಹಿರಿಯ ಗಣ್ಯರಿಗೆ ಪ್ರಖ್ಯಾತ ವೈದ್ಯರಾದ ಡಾಕ್ಟರ್ ಆಂಜನಪ್ಪನವರು ಮತ್ತು ಪ್ರಗತಿ ಮೀಡಿಯಾದ ಮುಖ್ಯಸ್ಥರು ಹಾಗೂ ತಂಡದವರು ಗೌರವಿಸಿ ಅಭಿನಂದಿಸಿದರು. ಕೆಲವು ಸಾಧಕರು ನಮ್ಮ Kannada twenty four into seven news H D channel ಜೊತೆ ಮಾತನಾಡಿ ತಮ್ಮ ಸಾಧನೆ ಸಿಕ್ಕ ಗೌರವದ ಬಗ್ಗೆ ಹಂಚಿಕೊಂಡು ಸಂಭ್ರಮಿಸಿದರು.
ನಮಸ್ತೆ, ನನ್ನ ಹೆಸರು ಡಾಕ್ಟರ್ ರೇವತಿ ಅಂತ ಹೇಳಿ, ಬೆಂಗಳೂರಿಂದ ಬನ್ನೇರುಘಟ್ಟ ರೋಡಲ್ಲಿ ಇರೋದು. ಆಯುರ್ವೇದ ಆ್ಯಂಡ್ ಯೋಗ ಪ್ರಾಕ್ಟಿಷನರು. ಇವತ್ತು ಪ್ರಗತಿ ಮೀಡಿಯಾ ಪ್ರಗತಿ ಮೀಡಿಯಾ ಇವೆಂಟ್ಸ್ ಅವರು ಈ ಪ್ರೋಗ್ರಾಮ್ ಆರ್ಗನೈಸ್ ಮಾಡಿದ್ರು. ಎಡಿಷನ್ ಫಿಫ್ಟೀನ್ ಆಗಿತ್ತು ಆ್ಯಂಡ್ ಸಿಕ್ಸ್ ಓ ಕ್ಲಾಕಿಂದ ಪ್ರೋಗ್ರಾಮ್ ಶುರು ಆಗಿದೆ. ಈವೆಂಟ್ ತುಂಬ ಚೆನ್ನಾಗಿ ನಡೀತು. ಆ್ಯಂಡ್ ಯಂಗ್ ಎಂಟರ್ಪ್ರನರ್ಸ್ ಆಗಿರ್ಬೋದು ಅಥವಾ ಲೀಡರ್ಶಿಪ್ ಲೀಡರ್ಸ್ ಲೀಡರ್ಶಿಪ್ ಕ್ವಾಲಿಟಿ ಇರೋಸ್ ಅವ್ರನ್ನೆಲ್ಲನೂ ಅವರು ಪ್ರೋತ್ಸಾಹ ಮಾಡ್ತಾ ಇರೋದು ನಮ್ಗೆ ತುಂಬ ಖುಷಿ ಇದೆ. ಸೊ ಇದೇ ಥರ ಆ, ಮುಂದೆ ಬರುವ ಎಲ್ಲ ಯಂಗ್ಸ್ಟರ್ಸ್ ಆಗಿರ್ಬೋದು ಅಥವಾ ಯಾರು ಅವ್ರ ಪರ್ಟಿಕ್ಯುಲರ್ ಫೀಲ್ಡಲ್ಲಿ ಏನೇ ಏನೇನು ಅಚೀವ್ ಮಾಡ್ತಾ ಇದ್ದಾರೆ, ಅವ್ರಿಗೆಲ್ಲ ಹೀಗೆ ಪ್ರಗತಿ ಮೀಡಿಯಾ ಅವರು ಸಪೋರ್ಟ್ ಮಾಡಿ. ಆ್ಯಂಡ್ ಟ್ವೆಂಟಿ ಫೋರ್ ನ್ಯೂಸ್ ಅವರು, they are doing their best, so thank you.
Ambassador Doctor Neelima to come on stage to receive the Global Iconic Excellence Award Edition fifteen twenty twenty-five.
Pragathi ಮೀಡಿಯಾದವರು ಒಂದು ಒಳ್ಳೆ ಸನ್ಮಾನವನ್ನು Karnataka Vidyaratna ಪ್ರಶಸ್ತಿಯನ್ನು ಕೊಟ್ಟು ಇವತ್ತಿನ ದಿನ ಸನ್ಮಾನಿಸಿದ್ದಾರೆ.
Visionary founder of Riddhi Siddhi Healing Center and a Human Resource Consultancy.
ನೋಡಿ, ಪ್ರಶಸ್ತಿಗಳು ಯಾತಕ್ಕೋಸ್ಕರ ಕೊಡಬೇಕು ಅಂತಂದರೆ ಜವಾಬ್ದಾರಿ ಹೆಚ್ಚಾಗಲಿಕ್ಕೋಸ್ಕರ ಸೇವೆಯನ್ನು ಸಲ್ಲಿಸ್ತಾ ಇರ್ತಾರೆ. ಆದರೆ ಅದು ಪೂರಕವಾದಂತಹ ಒಂದು ಉತ್ತೇಜನಯುಕ್ತವಾದಂತಹ ಒಂದು ಪ್ರಶಸ್ತಿ ದಕ್ಕಿದಾಗ ಅವರ ಕಾರ್ಯವೈಖರಿ, ಕಾರ್ಯಶೈಲಿ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗುತ್ತೆ.
Thank you, Ambassador uh, Doctor Neelima ma'am. Congratulations. Okay, and uh, the stage is open for you.
ಈಗ ಕೊಟ್ಟಿರ್ತಕ್ಕಂತಹ ಪ್ರಶಸ್ತಿಗೆ ಪೂರಕವಾಗಿ ನಾವು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇವೆ.
Yes.
ನಾನೀಗಾಗಲೇ ಶಿಕ್ಷಕನಾಗಿ ಸರ್ಕಾರಿ ಶಾಲೆಯಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇರೋದ್ರಿಂದ ನನ್ನಲ್ಲಿ ಇದ್ದಂತಹ ಪ್ರತಿಯೊಂದು ಜ್ಞಾನವನ್ನು ಕೂಡ ನನ್ನ ವಿದ್ಯಾರ್ಥಿಗಳಿಗೆ ನಾನು ಧಾರೆ ಎರೀತಾ ಇದ್ದೇನೆ.
ನಾನು ಡಾಕ್ಟರ್ ಸೊ ಮ್ಯಾನೇಜಿಂಗ್ ಡೈರೆಕ್ಟರ್ Chaitanya Gulbarga English medium school Santebennur. So Davanagere ಭಾಗದವನು ನಾವು. ಸೊ ಬೇಸಿಕಲಿ ನಾನು ತುಂಬ ಎಕನಾಮಿಕಲಿ ಲ್ಯಾಕ್ ಇರುವಂಥ ಮಕ್ಕಳು. ಸೊ ಯೋಗ ಮತ್ತು ಮಲ್ಲಕಂಬ ಅಂತ ಹೇಳಿ ಒಂದು ಕ್ರೀಡೆ ಇದೆ. ಸೊ ಆ ಕ್ರೀಡೆನ ಸೊ ನಾನು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಥರ ನಮ್ಮ ಮಕ್ಕಳನ್ನ ಒಂದು ಒಳ್ಳೆ ಒಂದು ಸ್ಪೀಚ್ ಮಾಡೋದು, ತುಮಕೂರಲ್ಲಿ ವೇದಿಕೆ ಮೇಲೆ ಕೂಡ ಒಳ್ಳೆ ಇನ್ಸ್ಪೈರ್ ಆಗಿ ಬರೋ ಥರ ನಾನು ಮಾಡ್ತಾ ಇದ್ದೀನಿ.
ಸೊ ನಮ್ಮಂಥ ಒಳ್ಳೊಳ್ಳೆ ಪ್ರತಿಭೆಗಳನ್ನ ಹಳ್ಳಿಯಿಂದ ಇಲ್ಲಿವರೆಗೆ ತಲುಪಿಸಿದ್ದು ತುಂಬ
ಮಾಡ್ಕೋಬೇಕು ಗೆಸ್ಟ್ ಇಂದ.
ಎಲ್ರಿಗೂ ನಮಸ್ಕಾರ. ನನ್ನ ನೇಮ್ ಬಂದು ಮುರುಂಬಿಗೌಡ ಅಂತ ಹೇಳಿ. ನಾನು ದಾವಣಗೆರೆಯಿಂದ ಬಂದಿದ್ದೀನಿ. ಆ, ನನ್ನ ಕ್ಷೇತ್ರ ಬಂದು ಮ್ಯೂಸಿಕ್ ಇನ್ಸ್ಟಿಟ್ಯೂಟ್ ಮತ್ತು ಮ್ಯೂಸಿಕ್ ರೆಕಾರ್ಡಿಂಗ್, ಮ್ಯೂಸಿಕ್ ಮೂವಿಗಳಿಗೆ ಮ್ಯೂಸಿಕ್ ಕೂಡ ಮಾಡ್ತಾ ಇದ್ದೀವಿ. ಆ, ನಮ್ದೇನಪ್ಪ ಅಂತಂದರೆ ಇನ್ನೂರಕ್ಕೂ ಹೆಚ್ಚು ಸ್ಟೂಡೆಂಟ್ಸ್ಗೆಲ್ಲ ನಾವು ಸಿಂಗಿಂಗ್ಗೆ ಟ್ರೈನ್ ಮಾಡಿದ್ದೀವಿ. ನಾವು ವೋಕಲ್ ಟ್ರೈನಿಂಗ್ ಟ್ರೈನರ್ ಆಗು ಕೂಡ ಕೆಲಸ ಮಾಡ್ತಾ ಇದ್ದೀವಿ. ಆ, ನಮ್ಮನ್ನು ಇವತ್ತು ಈ ರೀತಿ ನಮ್ಮ ಸಾಧನೆಗಳನ್ನು ಗುರುತಿಸಿ ಬಿಸ್ನೆಸ್ ಎಕ್ಸಲೆನ್ಸ್ ಅವಾರ್ಡ್ ಕೊಟ್ಟಿದ್ದಕ್ಕೆ ಪ್ರಗತಿ ಮೀಡಿಯಾಗೆ ನಾವು ತುಂಬ ಹೃದಯದ ಧನ್ಯವಾದಗಳು ಹೇಳ್ತಿದ್ದೀವಿ. Thank you, thank you.
Very happy and honored to get uh, two awards uh, for my excellence in education and leadership. And I owe this to my team of teachers also uh, and my students uh, who have excelled under my leadership. And I thank the media again to do this great honor for me. Thank you so much.
Manage and you are a lovely man. ನೀವು ನಾವು ಒಟ್ಟಿಗೆನೆ.
ನಮ್ಗೆ award ಬಂದಿದ್ದಕ್ಕೆ ತುಂಬಾ ಖುಷಿಯಾಗಿದೆ. ಗ್ಲೋಬಲ್ ಕಂಪ್ನಿಯವ್ರು ನಮ್ಮಿಬ್ಬರನ್ನ ಸೆಲೆಕ್ಟ್ ಮಾಡಿದ್ದಾರೆ, ಇವೆಂಟ್ಸ್ ಕಂಪ್ನಿನ ಸೈಯದ್ ಅನ್ಬಿಟ್ಟು, ವಿಜಯಲಕ್ಷ್ಮಿ ಅಂಜನಪ್ಪ ಅಂತ. ಸೊ ಈ award ಇಂದ ನಮ್ಗೆ ಇನ್ನೂ ಎಂಟರ್ಟೈನ್ಮೆಂಟ್ ಸಿಗುತ್ತೆ, ನಾವ್ ಇನ್ನೂ ಚೆನ್ನಾಗಿ ಬೆಳೆಯಕ್ಕೆ ಅನುಕೂಲ ಆಗುತ್ತೆ. ಸೊ ಈ ಚಾನೆಲ್ಗೆ ಮತ್ತೆ ಈ ಪ್ರೋಗ್ರಾಮ್ಸ್ಗೆ ಸೊ ನಮ್ ಸೆಲೆಕ್ಟ್ ಮಾಡಿರೋ ಎಲ್ಲಾರ್ಗು thank you so much. So once again ಎಲ್ಲರಿಗೂ ಆಲ್ the best. ಇಲ್ಲಿ ತುಂಬಾ ಡಾಕ್ಟರ್ಸ್, ಲಾಯರ್ಸ್ಗೆಲ್ಲ ಬಂದಿದ್ದಾರೆ. ಸೊ ಅವರೆಲ್ಲರಿಗೂ ಸೇರಿ very all the best. Thank you so much.
Thank you.
So Syed, ಏನಾನ ಹೇಳ್ತೀರಾ?
ಇದು ಒಳ್ಳೆ ಆಪರ್ಚುನಿಟಿ ಆಂಟರ್ಪ್ರಿನರ್ಸ್ಗೆ, ಬ್ರ್ಯಾಂಡ್ಸ್ಗೆ. ಸೊ ಪ್ರಗತಿ ಮೀಡಿಯಾ ಅವರು award ಮಾಡ್ತಾ ಇರೋದು. ಆದರ್ಶ್ ಅವರು ಎಲ್ಲ entire event organiser. So it's a great opportunity. So it's ಒಳ್ಳೆ platform for the brands and everything. So ನಮ್ಮ ಕಂಪನಿ ಇದೆ ಎಸ್ ವೈ ಇವೆಂಟ್ ಸರ್ವಿಸ್ ಅಂತೆ. So it's a very nice.
Appreciate ಮಾಡಬೇಕು. ನಾನು I thoroughly enjoy this program. ನನ್ನನ್ನು ಮುಖ್ಯ ಅತಿಥಿಯಾಗಿ ಕರೆದು ಡಾಕ್ಟರ್ ಗೋಪಾಲ್ ಗೋಪಿನಾಥ್ ರಾವ್ ಜೊತೆಯಲ್ಲಿ ಕುಂಡ್ರಿಸಿ ಈ ಸಾಧಕರಿಗೆ ಎಲ್ಲ ಬಹುಮಾನ ಕೊಡುವಂತ ಅವಕಾಶ ಕೊಟ್ಟಿದ್ದು ಬಹಳ ಹೆಮ್ಮೆ ಅನ್ಸುತ್ತೆ. ಇಂಥ ಕಾರ್ಯಕ್ರಮಗಳು ಸದಾ ನಡೀತಿರ್ಲಿ ಅಂತ ಆಶಿಸ್ತೀನಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. First of all, all the ಅವಾರ್ಡೀಸ್ಗೆ congratulations ಹೇಳ್ತಾ ಇದ್ದೀನಿ. ಸೊ ಇವತ್ತು ಆಲ್ಮೋಸ್ಟ್ ಟ್ವೆಂಟಿ ಪ್ಲಸ್ ಕ್ಯಾಟಗರೀಸ್ ಇಂದ ಅವಾರ್ಡೀಸ್ ಬಂದಿದ್ದಾರೆ. ಆಲ್ ಓವರ್ ಕರ್ನಾಟಕದಿಂದ ಅವಾರ್ಡೀಸ್ ಬಂದ್ಬಿಟ್ಟು awards ನ ಸ್ವೀಕರಿಸಿದ್ದಾರೆ. ಎಲ್ರಿಗೂ ತುಂಬಾ ತುಂಬಾ ಧನ್ಯವಾದಗಳು. So I am happy to part of Pragati Media Events. Thank you.